ನಮಸ್ಕಾರ ಎಲ್ರಿಗೂ, spiritual Kannadiga ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ ಸಹಜ ಸಮಾಧಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ನಾವು ಹಲವಾರು ಬಾರಿ ಕೇಳಿರ್ತೀವಿ, ಏನಪ್ಪ ಅಂದರೆ ಸಮಾಧಿ ಅಂದರೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಗುಹೆ ಒಳಗೋ ಅಥವಾ ಕಾಡಿನೊಳಗೋ ನಾವು ಕೆಲವೊಂದು ಸ್ಥಿತಿಯನ್ನು ನಾವು ಅನುಭವಿಸ್ತೀವಿ. ಅದೇ ಥರನೇ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಕೆಲಸ ಮಾಡ್ತಾ ಅಥವಾ ಏನಾದರೂ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾ ಆ ಸ್ಥಿತಿ ಅಂದರೆ ಸಮಾಧಿ, ಆ ಸಮಾಧಿ ಸ್ಥಿತಿಯನ್ನು ಅನುಭವಿಸ್ಬೋದು. ಅದರ ಹೆಸರೇ ಈ ಸಹಜ ಸಮಾಧಿ ಅಂತ. ಸೊ ಈ ಸಹಜ ಸಮಾಧಿ ಅಂದರೆ ಏನಪ್ಪ ಅಂದರೆ, ದಿನನಿತ್ಯದ ಜೀವನದಲ್ಲಿ ನೀವು ಏನು ಕೆಲಸ ಮಾಡ್ತಾ ಇದ್ದೀರೋ ಆ ಕೆಲಸ ಮಾಡ್ತಾನೆ ನೀವು ಕೆಲವೊಂದು ಶಾಂತಿ, ಕೆಲವೊಂದು ನೆಮ್ಮದಿ, ಕೆಲವೊಂದು ಸಂತೋಷ ಇರುತ್ತೆ ನಿಮ್ಮ ಒಳಗಡೆ. ಅದೇ ಈ ಸಹಜ ಸಮಾಧಿ. ಸೊ ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಸಹಜ ಅಂದರೆ ಸ್ವಾಭಾವಿಕವಾಗಿ ಅಂತ ಅರ್ಥ ಆಗುತ್ತೆ. ಸಹಜವಾಗಿ ಅಥವಾ ಸ್ವಾಭಾವಿಕವಾಗಿ ಅಥವಾ ನಿರಾಳತೆಯಿಂದ, ಎಫರ್ಟ್ಲೆಸ್ ಆಗಿ. ಈ ಸಮಾಧಿಯನ್ನು ನಾವು ಸ್ಥಿತಪ್ರಜ್ಞೆ ಅಂತಲೂ ಕೂಡ ಕರಿತೀವಿ. ಸ್ಥಿತಪ್ರಜ್ಞೆ, ಸ್ಥಿತ ಅಂದರೆ ನಿಲುವುಗೊಂಡಿರೋದು. ಯಾವುದೋ ವಿಷಯದ ಮೇಲಾಗಿರಲಿ ಅಥವಾ ಯಾವುದೋ ಸತ್ಯದ ಮೇಲಾಗಿರಲಿ, ನಾವು ಅದನ್ನು ಕರೆಕ್ಟಾಗಿ ಅರಿತುಕೊಂಡು ಒಂದು ಸ್ಟೇಬಲ್ ಅಂಡರ್ಸ್ಟ್ಯಾಂಡಿಂಗ್ಗೆ ಬರ್ತೀವಿ. ಅದನ್ನು ನಾವು ಸ್ಥಿತ ಅಂತ ಕರಿತೀವಿ. ಪ್ರಜ್ಞೆ ಅಂದರೆ ಅರಿವು. ಯಾವ ಸ್ಥಿತಿಯ ಬಗ್ಗೆ ನಮಗೆ ಕರೆಕ್ಟ್ ಆದ ಒಂದು ಸ್ಟೇಬಲ್ ಆದ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ, ಅರಿವು ಇರುತ್ತೋ, ಅದನ್ನು ನಾವು ಸ್ಥಿತ ಪ್ರಜ್ಞೆ ಅಂತ ಕರಿತೀವಿ. ಸೊ ಈ ಸ್ಥಿತ ಪ್ರಜ್ಞೆ ಅಂದರೆ ಯಾವ ಸತ್ಯದ ಮೇಲೆ ನಮಗೆ ಅರಿವಾಗಿರುತ್ತೋ, ಅದನ್ನು ನಾವು ರಿಯಲೈಸ್ ಮಾಡ್ಕೊಂಡಿರ್ತೀವೋ, ಆ ಸ್ಥಿತಿಯನ್ನು ನಾವು ಸಮಾಧಿ ಸ್ಥಿತಿ ಅಂತ ನಾವು ಕರಿತೀವಿ. ಸೊ ಇದರಲ್ಲಿ ಏನಪ್ಪ ಅಂದರೆ ಸಹಜ ಸಮಾಧಿ. ಸಹಜ ಅಂದರೆ ಸ್ವಾಭಾವಿಕವಾಗಿ, ಸಮಾಧಿ ಅಂದರೆ ಅದೊಂದು ಸ್ಥಿತಿ, ಅದೊಂದು ಸ್ಟೇಟ್ ಅಂತ ನೀವು ತಿಳ್ಕೊಬೋದು. ಸೊ ಸಮಾಧಿ ಅಂದರೆ ನಮ್ಮ ನಿಜ ಸ್ವರೂಪನೇ ಸಮಾಧಿ. ಅಂದರೆ ನಾವು ಆ್ಯಕ್ಚುಲ್ ಆಗಿ ಪರ್ಸ್ಪೆಕ್ಟಿವ್, ಯಾವ ಪರ್ಸ್ಪೆಕ್ಟಿವ್ ಅಂದರೆ ನಮ್ಮ ನಿಜ ಸ್ವರೂಪದ, ನಮ್ಮ ಆತ್ಮದ ಅಥವಾ ಪರಮಾತ್ಮದ ಪರ್ಸ್ಪೆಕ್ಟಿವ್ನಿಂದ ನೋಡೋದಾದರೆ ನಾವು ಯಾವಾಗಲೂ ಸಮಾಧಿ ಸ್ಥಿತಿಯಲ್ಲೇ ಇರ್ತೀವಿ. ಆದರೆ ನಾವು ನಮ್ಮನ್ನು ದೇಹ ಮತ್ತು ಮನಸ್ಸು ಅಂದ್ಕೊಳ್ಳೋದ್ರಿಂದ ನಾವೇನಾಗಿರ್ತೀವಿ, ಬೇರೆ ಪರ್ಸ್ಪೆಕ್ಟಿವ್ ಮೂಲಕ ನಮ್ಮ ಜೀವನವನ್ನು ನಡೆಸ್ತಾ ಇರ್ತೀವಿ. ಸೊ ಅದಕ್ಕೆ ಏನಪ್ಪ ಅಂದರೆ ಸಹಜ ಸಮಾಧಿ. ನಮಗೆ ಯಾವ ವಿಷಯದ ಮೇಲೆ ಅಥವಾ ಯಾವ ಸತ್ಯದ ಮೇಲೆ ಅಥವಾ ನಮ್ಮ ನಿಜ ಸ್ವರೂಪದ ಮೇಲೆ ನಮಗೆ ಒಂದು ಸ್ಟೇಬಲ್ ಆದ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೋ, ಸ್ಟೇಬಲ್ ಆದ ಒಂದು ಅರಿವು ಬರುತ್ತೋ, ಅದನ್ನೇ ನಾವು ಸಹಜ ಸಮಾಧಿ ಅಂತ ಕರೆಯೋದು. ಈ ಸಹಜ ಸಮಾಧಿ ಅನ್ನೋದು ನಿರಾಳವಾಗಿ, ನಿರಂತರವಾಗಿ ನಾವು ಯಾವುದೇ ಕೆಲಸ ಮಾಡ್ತಾ ಇರಲಿ, ಯಾವುದೇ ಸ್ಥಿತಿಯಲ್ಲಿರಲಿ, ಯಾವುದೇ ಜೀವನದ ಜಂಜಾಟದಲ್ಲಿ ನಾವು ಬಿದ್ದು ಒದ್ದಾಡ್ತಾ ಇರಲಿ, ಆವಾಗಲೂ ಕೂಡ ಒಂದು ಸುಖ ಆಗಲಿ, ಒಂದು ಶಾಂತಿ ಆಗಲಿ, ಕೆಲವೊಂದು ನೆಮ್ಮದಿ ಆಗಲಿ, ಹಾಗೆಯೇ ಒಂದು ಆನಂದದ ಅಲೆಯನ್ನು ನಮ್ಮಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಯಾಕೆ ಅನುಭವಿಸ್ತಾ ಇರ್ತೀವಿ ಅಂದರೆ, ಅದನ್ನು ನಾವು ನಮ್ಮ ಸತ್ಯವನ್ನು ಅಥವಾ ನಮ್ಮ ನಿಜ ಸ್ವರೂಪದ ಸ್ಟೇಟನ್ನು ನಾವು ಅರ್ಥಕೊಂಡಿರ್ತೀವಿ. ಯಾವ ಥರ ಅರ್ಥಕೊಂಡಿರ್ತೀವಿ? ಕೆಲವೊಂದು ಎಕ್ಸ್ಪೆರಿಮೆಂಟ್ ಮಾಡೋದ್ರ ಮೂಲಕ, ಅನಲೈಸ್ ಮಾಡೋದ್ರ ಮೂಲಕ, ಕೆಲವೊಂದು ವಿಷಯಗಳನ್ನು ಅರ್ಥಕೊಳ್ಳೋದ್ರ ಮೂಲಕ ನಾವು ನಮ್ಮ ನಿಜ ಸ್ವರೂಪವನ್ನು ಕರೆಕ್ಟಾಗಿ ಅರ್ಥಕೊಂಡಿದ್ರೆ ಆವಾಗ ನಮಗೆ ಸ್ಥಿತಪ್ರಜ್ಞೆ ಬರುತ್ತೆ. ಸ್ಥಿತಪ್ರಜ್ಞೆ ಅಂದರೆ ಸ್ಟೇಬಲ್ ಆದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ನಮ್ಮೆಲ್ಲರಿಗೂ ಒಂದು ಹೆಸರಿದೆ. ನನ್ನ ಹೆಸರು ರಾಜಶೇಖರ್ ಅಂತ ಇದೆ. ಬೇರೆಯವರು ನನ್ನ ಚಿಕ್ಕಂದಿನಿಂದ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇರ್ಬೋದು. ಆದರೆ ಕೆಲವೊಂದು ಹೆಸರನ್ನು ನಾವು ಸ್ಟೇಬಲ್ ಆಗಿ ಒಂದು ಸ್ಥಿತಿಯಲ್ಲಿ ನಾವು ಅದನ್ನು ಅನುಭವಿಸಿರ್ತೀವಿ, ಅದನ್ನು ಅನುಭವಿಸ್ತಾ ಬರ್ತಾ ಇರ್ತೀವಿ. ಆ ಅಂಡರ್ಸ್ಟ್ಯಾಂಡಿಂಗ್ ನಮ್ಮಲ್ಲಿ ಹೋಗಲ್ಲ. ಯಾಕೆ ಹೋಗಲ್ಲ ಅಂದರೆ, ಅದು ಕರೆಕ್ಟಾಗಿ ನಮ್ಮಲ್ಲಿ ಸ್ಥಿತವಾಗಿರುತ್ತೆ. ನಾವು ಅದನ್ನು ಕರೆಕ್ಟಾಗಿ ಅರ್ಥಕೊಂಡಿರ್ತೀವಿ. ಯಾವ ವಿಷಯವನ್ನು ಅರ್ಥಕೊಂಡಿರ್ತೀವಿ, ಯಾವ ಆ್ಯಕ್ಟಿವಿಟಿನ ನಾವು ಅರ್ಥಕೊಂಡಿರ್ತೀವಿ, ಅದು ನಮ್ಮಲ್ಲಿ ಚೇಂಜ್ ಆಗಲ್ಲ ಆಮೇಲೆ. ಈಗ ನಾನು ರಾಜಶೇಖರ್ ಅಂತ ಇರ್ಬೋದು, ಆದರೆ ಚಿಕ್ಕನಿಂದ ಕರ್ಕೊಂಡು ಬಂದಿರ್ತಾರೆ ರಾಜಶೇಖರ್ ರಾಜಶೇಖರ್ ಅಂತ. ಆವಾಗ ನಾನು ಬೇರೆ ಹೆಸರಿನಿಂದ ಯಾರಾದರೂ ಕರೆದ್ರೆ ನಾನು ರಿಯಾಕ್ಟ್ ಮಾಡಲ್ಲ. ಯಾಕೆ ರಿಯಾಕ್ಟ್ ಮಾಡಲ್ಲ ಅಂದರೆ, ಈ ಹೆಸರಿನ ಮೇಲೆ ನನಗೆ ಅರಿವಿದೆ, ಈ ಹೆಸರಿನ ಮೇಲೆ ನಾನು ಸ್ಥಿತವಾಗಿದ್ದೀನಿ. ಅದೇ ಥರನೇ ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟೀಸ್ ಮಾಡೋದಾಗಿರಲಿ, ನೀವು ಆ ಆ್ಯಕ್ಟಿವಿಟೀಸ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದರೆ ನೀವು ಎಫರ್ಟ್ಲೆಸ್ ಆಗಿ ಆ ಕೆಲಸವನ್ನು ಮಾಡ್ತಾ ಇರ್ತೀರ. ಆವಾಗ ನಿಮ್ಗೆ ಕರೆಕ್ಟಾಗಿ ಗೊತ್ತಿರ್ತದೆ ಏನು ಮಾಡಿದ್ರೆ ಏನಾಗುತ್ತೆ, ಏನು ಮಾಡದಿರ್ತೀರ ಏನಾಗಲ್ಲ ಅಂತ. ಆವಾಗ ಒಂದು ಎಫರ್ಟ್ಲೆಸ್ ಸ್ಟೇಟ್ ಬಂದಿರುತ್ತೆ ನಿಮಗೆ. ಆ ಎಫರ್ಟ್ಲೆಸ್ ಸ್ಟೇಟ್ ಯಾವಾಗ ಬರುತ್ತೋ ಅದನ್ನೇ ಸಹಜ, ಸ್ವಾಭಾವಿಕ ಅನ್ನೋದು. ಸೊ ಇದೇ ಥರನೇ ನಿಮ್ಮ ನಿಜ ಸ್ವರೂಪವನ್ನು ಯಾವಾಗ ನೀವು ಅರ್ಥಕೊಂಡಿರ್ತೀರ ಕಂಪ್ಲೀಟಾಗಿ, ಆವಾಗ ನಿಮಗೆ ಒಂದು ಸ್ಟೇಟ್ ಬರುತ್ತೆ. ಸ್ಟೇಟ್ ಅಂದರೆ ಅದು ಬಂದು ಹೋಗೋ ಸ್ಟೇಟ್ ಅಲ್ಲ. ಅದೇನಪ್ಪ ಅಂದರೆ ಸಹಜವಾಗಿ ಸ್ವಾಭಾವಿಕವಾಗಿ ನಿಮ್ಮ ಜೊತೆ ಇರುವಂಥ ಸ್ಟೇಟು, ಅದೇ ಸಹಜ ಸಮಾಧಿ. ಈ ಸಹಜ ಸಮಾಧಿ ಅನ್ನೋದು ನಿಮ್ಮ ನಿಜ ಸ್ವರೂಪವನ್ನು, ನಿಮ್ಮ ಆತ್ಮವನ್ನು, ನಿಮ್ಮ ಪರಮಾತ್ಮ ಅಂತೀವಿ, ಆತ್ಮ ಅಂತೀವಿ, ಅದನ್ನು ನೀವು ಕರೆಕ್ಟಾಗಿ ಅರ್ಥಕೊಂಡಾಗ ಅದರ ಮೇಲೆ ಒಂದು ಸ್ಥಿತಿ ಅಂದರೆ ಪ್ರಜ್ಞೆ ಬರುತ್ತೆ, ಅದರ ಮೇಲೆ ಒಂದು ಅರಿವಿರುತ್ತೆ ನಿಮಗೆ, ಅದರ ಮೇಲೆ ಒಂದು ಸ್ಟೇಬಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಆವಾಗ ಮಾತ್ರ ನಿಮಗೆ ಒಂದು ಸಹಜವಾದ ನಿರಾಳತೆ ನಿಮ್ಮ ಜೀವನದಲ್ಲಿ ಬರೋಕ್ಕೆ ಸಾಧ್ಯ ಆಗೋದು. ಸೊ ಈಗ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ವಿ ಸಹಜ ಸಮಾಧಿ ಅಂದರೆ ಏನು. ನಮ್ಮ ಜೀವನದಲ್ಲಿ ನಾವು ಸಹಜವಾಗಿ ಸಮಾಧಿ ಸ್ಥಿತಿಯನ್ನು ಯಾವುದೇ ಕೆಲಸ ಮಾಡ್ತಾ ಇರಲಿ ಅನುಭವಿಸ್ಬೋದು ಅಂತ. ಆದರೆ ಈ ಸಹಜ ಸಮಾಧಿಯನ್ನು ನಾವು ಹೇಗೆ ತಲುಪೋದು ಅಥವಾ ಇದನ್ನು ಹೇಗೆ ರಿಯಲೈಸ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ಜೀವನದಲ್ಲಿ ನಾವು ಸಹಜವಾಗಿ ಸಮಾಧಿ ಸ್ಥಿತಿಯಲ್ಲಿ ಕೆಲವೊಂದು ನಮ್ಮ ನೆಮ್ಮದಿಯಾಗಿರಲಿ, ಕೆಲವೊಂದು ಶಾಂತಿಯನ್ನು ನಾವು, ಸಂತೋಷವನ್ನು ನಾವು ಅನುಭವಿಸೋದು ಹೇಗೆ ಅಂತ ನಾವು ಮುಂದೆ ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಏನಪ್ಪ ಅಂದರೆ ನಮ್ಮ ನಿಜ ಸ್ವರೂಪವನ್ನು ಅರ್ಥಕೊಂಡಿರಬೇಕು. ಅರ್ಥಕೊಂಡಿರಬೇಕು ಅಂದರೆ ನಮ್ಮ ನಿಜ ಸ್ವರೂಪದ ಬಗ್ಗೆ ಹಲವಾರು ವಿಡಿಯೋಗಳನ್ನು ನಾನು ಆಲ್ರೆಡಿ ಮಾಡಿದ್ದೀನಿ, ನೀವು ನೋಡ್ಬೋದು, ಅರ್ಥಕೊಳ್ಬೋದು. ನೀವೇ ನಿಮ್ಮ ಸ್ಟೇಟನ್ನು ಅಥವಾ ನೀವು ಏನು ನಿಜ ಸ್ವರೂಪ ಇದೆ ಅದನ್ನು ನೀವು ಅರ್ಥಕೊಂಡಾಗ ಏನಾಗುತ್ತೆ, ಆ್ಯಕ್ಚುಲಾಗಿ ನಾವು ಸಮಾಧಿಯಲ್ಲೇ ಇರ್ತೀವಿ. ಆದರೆ ನಾವು ದೇಹ ಮತ್ತು ಮನಸ್ಸು ಅಂತ ಚಿಕ್ಕನಿಂದ ಇಲ್ಲಿವರೆಗೂ ನಾವು ಅದನ್ನು ಕರೆಕ್ಟಾಗಿ ನಾವು ಇನ್ಫಾರ್ಮೇಟಿವ್ ಆಗಿ ಬೈ ಎಕ್ಸ್ಪೀರಿಯನ್ಸು ನಾವು ಅದನ್ನು ಅನುಭವಿಸಿರ್ತೀವಿ. ಅದ್ರ ಜೊತೆನೇ ಡೈಲಿ ನಾವು ಕಾಲ ಕಳೀತಾ ಇರ್ತೀವಿ. ಅದರಿಂದಾನೇ ಅದ್ರ ಬಗ್ಗೆ body ಹಾಗೆಯೇ mind ಬಗ್ಗೆ ಒಂದು ಸ್ಟೇಬಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಆದರೆ ನಮ್ಮ ನಿಜ ಸ್ವರೂಪದ ಬಗ್ಗೆ ನಮಗೆ ಸ್ಟೇಬಲ್ ಆದ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಯಾಕಂದರೆ ಅದನ್ನು ನಾವು ಅಷ್ಟು ಅರಿತಿರಲ್ಲ, ಅದರ ಬಗ್ಗೆ ನಮಗೆ ಜ್ಞಾನ ಅಷ್ಟು ಇರಲ್ಲ. ಅದಕ್ಕೇ ಜ್ಞಾನವನ್ನು ನಾವು ಕರೆಕ್ಟಾಗಿ ತಿಳ್ಕೊಂಡಾಗ ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ನಮ್ಮ ನಿಜ ಸ್ವರೂಪ ಇದೆ, ಆದರೂ ಕೂಡ ನಾವು ಯಾಕೆ body ಅಂತ ಕನ್ಸಿಡರ್ ಮಾಡ್ತೀವಿ, mind ಅಂತ ಕನ್ಸಿಡರ್ ಮಾಡ್ತೀವಿ, ಇವೆಲ್ಲದನ್ನು ನೀವು ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ತಿಳ್ಕೊಳ್ತಾ ಹೋದಾಗ ಒಂದು ಸಹಜತೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಯಾವ ಕೆಲಸವನ್ನು ನೀವು ಮಾಡ್ತಾ ಇರ್ತೀರೋ ಅದನ್ನು ಡೈಲಿ ಮಾಡ್ತಾ ಹೋದಾಗ ಮಾಡ್ತಾ ಹೋದಾಗ ಏನಾಗುತ್ತೆ, ಒಂದಿನ ಒಂದು ನಿರಾಳತೆಯ ಸ್ಟೇಟ್ ಬರುತ್ತೆ. ಆ ನಿರಾಳತೆಯ ಸ್ಟೇಟಲ್ಲಿ ನೀವು ಏನೇ ಮಾಡದೇ ಇದ್ದರೂ ಕೂಡ ಕೈಗಳಲ್ಲಿ ಹೋಗಿ ಕೆಲಸ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿಬಿಡುತ್ತೆ. ಅದೇ ಥರನೇ ಅದೊಂದು ಎಫರ್ಟ್ಲೆಸ್ ಸ್ಟೇಟು. ಅದೇ ಥರನೇ ನೀವು ನಿಮ್ಮ ನಿಜ ಸ್ವರೂಪದ ಬಗ್ಗೆ ಕೇಳ್ತಾ ಹೋದಾಗ, ಅದನ್ನು ಅನುಭವಿಸ್ತಾ ಹೋದಾಗ, ಅದನ್ನು realisation ಮಾಡ್ಕೋತಾ ಹೋದಾಗ ಏನಾಗುತ್ತೆ, ರಿಯಲೈಸ್ ಆಗುತ್ತೆ. ನಾನು ಅದೇ ಇದ್ದೀನಿ, ಆದರೆ ಕನ್ಸಿಡರ್ ನಾನು body ಮತ್ತು mind ಮಾಡ್ತೀನಿ ಅಂತ ನಿಮಗೆ ಕ್ರಮೇಣ ಕ್ರಮೇಣ ಗೊತ್ತಾಗ್ತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ, ಒಂದು ಸ್ಟೇಟ್ ಬರುತ್ತೆ. ಆವಾಗ ನೀವು ಸಹಜವಾಗಿ ನಿಮ್ಮ ನಿಜ ಸ್ವರೂಪದಿಂದ ಅಥವಾ ನಿಮ್ಮ ಸಾಕ್ಷಿ ಭಾವದಿಂದ ನೀವು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆವಾಗ ನಿಮಗೆ ಸುಖ ಆಗಲಿ ಇಲ್ಲಿ ದುಃಖ ಆಗಲಿ ನೀವು ಆ್ಯಸ್ it is ಸಾಕ್ಷಿಯಾಗಿ ನೋಡೋಕ್ಕೆ ಟ್ರೈ ಮಾಡ್ತೀರಾ. ಇದರಲ್ಲಿ ಮೇಜರ್ ಇಂಪಾರ್ಟೆಂಟ್ ಬರೋದು ಅಂದ್ರೇ ಏನೇ ಮಾಡಿದ್ರು ನಾನೇ ಮಾಡ್ತೀನಿ ಅಂತ. ಈ ಭಾವ ಏನಿದೆ, ಈ ಭಾವ ಯಾವ ಥರ ಹೋಗುತ್ತೆ ಅಂದರೆ, ಇದನ್ನ ಒಂದು ಅಷ್ಟಾವಕ್ರದ ಗೀತೆಯ ಒಂದು ಪರ್ಸ್ಪೆಕ್ಟಿವ್ನಿಂದ ನಾವು ನೋಡೋದಾದರೆ, ಅಷ್ಟಾವಕ್ರ ಜನಕನಿಗೆ ಏನು ಹೇಳ್ತಾರೆ ಅಂದರೆ, ನೋಡಪ್ಪ, ಇಲ್ಲಿ ಏನೇ ಆಗಲಿ, ಯಾವುದೇ ವಿಷಯವಾಗಲಿ, ಏನೇ ಕೆಲಸ ಆಗಲಿ, ಇದು ತಂತಾನೇ ಆಗುವಂಥ ಪ್ರೊಸೆಸ್ಸು. ಇಲ್ಲಿ ನೀನು ಏನು ಮಾಡಲ್ಲ. ನೀನು ಅಂದರೆ ಯಾರು? body mind ಅಲ್ಲ. ನೀನು ಅಂದರೆ ನಿಮ್ಮ ನಿಜ ಸ್ವರೂಪ ಆತ್ಮ ಅಥವಾ ಪರಮಾತ್ಮ. ನಮ್ಮ ನಿಜ ಸ್ವರೂಪ ಆತ್ಮ ಪರಮಾತ್ಮ ಆಗಿರುವುದರಿಂದ ನಾವು ಏನು ಮಾಡಲ್ಲ ಅಲ್ಲಿ, ನಾವು ಬರೀ ಸಾಕ್ಷಿಯಾಗಿರ್ತೀವಿ. ಆದರೆ ನಮ್ಮನ್ನು ನಾವು ಏನು ಪರಿಗಣಿಸ್ತೀವಿ? ನಾನೇ ಕೆಲಸ ಮಾಡಿದ್ದು, ನಾನೇ ಈ ಕೆಲಸ ಮಾಡಿದ್ದು, ನಾನೇ ಎಲ್ಲ ಮಾಡ್ತಾ ಇದ್ದೀನಿ ಅಂತ ನಾವು ಪರಿಗಣಿಸ್ತಾ ಬಂದಿರ್ತೀವಿ. ಆ ಪರಿಗಣಿಸೋದ್ರಿಂದ ಏನಾಗುತ್ತೆ, ಅದ್ರ ಏನು ರಿಸಲ್ಟ್ ಬರುತ್ತೆ, ಅವೆಲ್ಲ ಆಗು ಹೋಗುಗಳು ಆ ಪ್ರೊಸೆಸ್ನಲ್ಲಿ ಏನಿರುತ್ತೆ ಅದ್ರ ಜೊತೆ ನಾವು ಇನ್ವಾಲ್ವ್ ಆಗಿರ್ತೀವಿ. ಅದನ್ನು ನಾವು ಕೆಲವೊಂದು ವಿಷಯಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅದರಿಂದ ಕೆಲವೊಂದು ಸುಖ ಜಾಯಿಂಟ್ ಆಗಿರುತ್ತೆ, ದುಃಖ ಜಾಯಿಂಟ್ ಆಗಿರುತ್ತೆ, ಕೆಲವೊಂದು ನೆಮ್ಮದಿ ಜಾಯಿಂಟ್ ಆಗಿರುತ್ತೆ, ಕೆಲವೊಂದು ನಿಮ್ಮ ನೆಮ್ಮದಿ ಹಾಳು ಮಾಡುವಂಥ ಕೆಲಸಗಳು ಕೂಡ ಅದ್ರ ಜೊತೆ ಜಾಯಿಂಟ್ ಆಗಿರುತ್ತೆ. ಆದರೆ ನೀವು ನಾನು ಮಾಡ್ತಾ ಇಲ್ಲ ಕೆಲಸ, ಕೆಲಸಗಳು ಬರೀ ನಡೀತಾ ಇದ್ದಾವೆ. ಈ ಭಾವನೆಯಿಂದ ಅಥವಾ ಈ ಸಾಕ್ಷಿ ಭಾವದಿಂದ ನೀವು ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ನೀವು ಬರೀ ಸಾಕ್ಷಿಯಾಗಿರ್ತೀರ. ಯಾವುದೇ ಕೆಲಸ ನಡೀಲಿ ಬಿಡಲಿ, ಏನೇ ಕೆಲಸ ಆಗಲಿ ಅಲ್ಲಿ, ಅದು ನಿಮ್ಮ ಮೇಲೆ ಯಾವುದೂ ಪ್ರಭಾವ ಬೀರೋದಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಫಾರ್ಮ್ಲೆಸ್ ಆಗಿರ್ತೀರ, ಆಲ್ರೆಡಿ ನೀವು free ಆಗಿರ್ತೀರ, ಆಲ್ರೆಡಿ ನೀವು ಸಮಾಧಿಯಲ್ಲೇ ಇರ್ತೀರ. ಆದರೆ ರಿಯಲೈಸ್ ಮಾಡ್ಕೊಂಡಿರಲ್ಲ, ನಾವೇ ಆ ಸ್ಟೇಟು, ನಾವೇ ನಮ್ಮ ಆತ್ಮ, ನಾವೇ ಪರಮಾತ್ಮ, ನಾವೇ ನಮ್ಮ ನಿಜ ಸ್ವರೂಪ ಅಂತ ರಿಯಲೈಸ್ ಮಾಡ್ಕೊಳ್ಳದೆ ಇರೋದ್ರಿಂದ ಏನಾಗುತ್ತೆ, ಎಲ್ಲ ಕೆಲಸಗಳನ್ನು ನಾನೇ ಮಾಡ್ತಾ ಇದ್ದೀನಿ ಅಂದಾಗ ಏನಾಗುತ್ತೆ, ಯಾವ ಕೆಲಸಗಳನ್ನು ನೀವು ಮಾಡ್ತಾ ಇದ್ರೋ ಅದರ ರಿಸಲ್ಟ್ ಏನು ಬರುತ್ತೆ, ಅದರ ಪ್ರಭಾವವನ್ನು ನೀವು ಅನುಭವಿಸ್ತಾ ಇರ್ತೀರ. ಅನುಭವಿಸೋದ್ರಿಂದ ನೀವು ಬೇರೆ ರಿಯಾಕ್ಷನ್ ಬರ್ಬೋದು, ಬೇರೆ ಆ್ಯಕ್ಷನ್ ಬರ್ಬೋದು, ಬೇರೆ ಥಾಟ್ಸ್ಗಳು ಕ್ರಿಯೇಟ್ ಆಗಿ ಅದರಿಂದ ಇನ್ನೊಂದು ಕ್ರಿಯೆ ನಡೆಯೋಕೆ ಇದು ಪ್ರೊಸೆಸ್ ನಡೀತಾ ಇರುತ್ತೆ. ಆ ಪ್ರೊಸೆಸ್ಸಲ್ಲಿ ನಾನು ಇನ್ವಾಲ್ವ್ ಇಲ್ಲ, ಆ ಪ್ರೊಸೆಸ್ಸು ನಡೀತಾ ಇಲ್ಲ, ನನ್ನ ಕಡೆಯಿಂದ ನಡೀತಾ ಇಲ್ಲ, ನಾನು ಬರೀ ಸಾಕ್ಷಿಯಾಗಿದ್ದೀನಿ. ಪ್ರೊಸೆಸ್ ಏನಾದರೂ ನಡೀತಾ ಇದ್ರೆ, ಯಾವುದೇ ಆ್ಯಕ್ಷನ್ ನಡೀತಾ ಇರಲಿ, ಯಾವುದೇ karma ನಡೀತಾ ಇರಲಿ, ಅದೆಲ್ಲನೂ ಮನಸ್ಸು ಮತ್ತು ದೇಹದ ಮೂಲಕ ನಡೀತಾ ಇರುವಂಥ ಕೆಲಸ ಮಾತ್ರ. ಅದು ನಾನು ಮಾಡ್ತಾ ಇಲ್ಲ, ಅದು ಕೆಲಸ ನಡೀತಾ ಇದೆ, ತನ್ನಂತಾನಾಗೆ ನಡೀತಾ ಇದೆ ಅಂತ ಅಷ್ಟಾವಕ್ರರು ಜನಕನಿಗೆ ಹೇಳ್ತಾರೆ. ಸೊ ಇದನ್ನ ಅರಿತುಕೊಂಡ್ರೆ ನೀವು ಡೀಪಾಗಿ ಏನಾಗುತ್ತೆ, ಎಲ್ಲ ಕೆಲಸಗಳು ತನ್ನಿಂದ ತಾನಾಗೆ ನಡೀತಾ ಇದ್ದಾವೆ, ಅದರಲ್ಲಿ ನನ್ನದೇನು ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ಬರೀ ಸಾಕ್ಷಿಯಾಗಿ ನೋಡ್ತಾ ಇದ್ದೀನಿ ಅಂತ. ಈ ಭಾವನೆಯಿಂದ, ಈ ಪರ್ಸ್ಪೆಕ್ಟಿವ್ನಿಂದ ನಾವು ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಒಂದು ಸಹಜತೆ ಬರುತ್ತೆ, ಒಂದು ಎಫರ್ಟ್ಲೆಸ್ನೆಸ್ ಬರುತ್ತೆ. ಹೇಗಪ್ಪ ಅಂದರೆ, ಯಾವುದೇ ನಾವು ದುಃಖ ಅನುಭವಿಸ್ತಾ ಇರಲಿ, ಯಾವುದೇ ಸುಖ ಅನುಭವಿಸ್ತಾ ಇರಲಿ, ಅದು ಬರೀ body ಮತ್ತು mind ಗೆ ಸೀಮಿತವಾಗಿರುತ್ತೆ ಮಾತ್ರ. ಸೊ ಅದಕ್ಕೇ ಈ ಥರ ಕೆಲವೊಂದು ವಿಷಯಗಳನ್ನು ನಾವು ಅರ್ಥಕೊಂಡ ಹೋದಾಗ ಏನಾಗುತ್ತೆ, ಒಂದು ಸ್ಟೇಟ್ನಲ್ಲಿ ನಾವು ಆ ಸತ್ಯದ ಜೊತೆಗೆ, ಆ ನಮ್ಮ ನಿಜ ಸ್ವರೂಪದ ಜೊತೆಗೆ ನಾವು ಎಫರ್ಟ್ಲೆಸ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸ್ಟೇಬಲ್ ಆಗುತ್ತೆ. ನಮ್ಮ ಅಂಡರ್ಸ್ಟ್ಯಾಂಡಿಂಗು ಕಂಪ್ಲೀಟಾಗಿ ಸ್ಟೇಬಲ್ ಆದಾಗ, ಸೊ ಈ ಎಲ್ಲ ವಿಷಯಗಳನ್ನು ನಾವು ಕಂಪ್ಲೀಟಾಗಿ ಆರಾಮಾಗಿ ಕರೆಕ್ಟಾಗಿ ಅರ್ಥಕೊಳ್ತಾ ಹೋದಾಗ ಏನಾಗುತ್ತೆ, ನಮ್ಮಲ್ಲಿ ಒಂದು ಎಫರ್ಟ್ಲೆಸ್ನೆಸ್ ಬರುತ್ತೆ, ಒಂದು ಸಹಜತೆ ಬರುತ್ತೆ. ಆ ಸಹಜತೆ ಜೊತೆಗೆ ಏನಾಗಿರುತ್ತೆ, ಸಮಾಧಿ ಅಂತೂ ಆಲ್ರೆಡಿ ಇರುತ್ತೆ. ಸಮಾಧಿ ಅಂದರೆ ಏನು? ನಮ್ಮ ನಿಜ ಸ್ವರೂಪದ ಸ್ಥಿತಿ, ನೇಚರು. ಆ ನೇಚರ್ ಆಲ್ರೆಡಿ ಇದ್ದೇ ಇರುತ್ತೆ, ಆದರೆ ಅದು ಸಹಜವಾಗಿರಲ್ಲ. ಅದು ಬಂದು ಹೋಗೋದಾಗಿರ್ಬೋದು, body mind ಜೊತೆಗೆ ಇನ್ವಾಲ್ವ್ ಆಗಿರೋದ್ರಿಂದ ಅದನ್ನು ನಾವು ಪರಿಗಣಿಸ್ತಾ ಇರಲ್ಲ. ಅದಕ್ಕೇ ಯಾವಾಗ ನಾವು ಕಾಲಕ್ರಮೇಣ ಅದನ್ನು ಪರಿಗಣಿಸ್ತಾ ಬರ್ತೀವಿ, ನಮ್ಮ ನಿಜ ಸ್ವರೂಪವನ್ನು ಕರೆಕ್ಟಾಗಿ ತಿಳ್ಕೊಳ್ತಾ ಬರ್ತೀವಿ, ಅದನ್ನು ಅನುಭವಿಸ್ತಾ ಬರ್ತೀವಿ, ಆ ಪರ್ಸ್ಪೆಕ್ಟಿವ್ನಿಂದ ನೋಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ, ಆವಾಗ ಒಂದು ಸಹಜತೆ ಬರುತ್ತೆ. ಆ ಸಹಜತೆ ಜೊತೆಗೆ ಸಮಾಧಿ ಅಂತೂ ಇದ್ದೇ ಇರುತ್ತೆ. ಸಮಾಧಿ ಆಲ್ರೆಡಿ ಇರುತ್ತೆ, ಆದರೆ ಸ್ಥಿತಪ್ರಜ್ಞೆ ಇರಲ್ಲ. ಸ್ಥಿತಪ್ರಜ್ಞೆ ಅಂದರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗು ಸ್ಟೇಬಲ್ ಆಗಿರಲ್ಲ. ನಮ್ಮ ಅರಿವು ಏನಿದೆ ನಮ್ಮ ನಿಜ ಸ್ವರೂಪದ ಬಗ್ಗೆ ಅದು ಸ್ಟೇಬಲ್ ಆಗಿರಲ್ಲ. ಯಾವಾಗ ನಮ್ಮ ನಿಜ ಸ್ವರೂಪದ ಬಗ್ಗೆ ನಾವು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ತೀವೋ, ಕಂಪ್ಲೀಟಾಗಿ ರಿಯಲೈಸ್ ಮಾಡ್ಕೊಳ್ತೀವೋ, ಹೌದು ಇದು ನಾನೇ ಅಂತ, ಆವಾಗ ನಿಮಗೆ ಆ ಸಹಜತೆ ಜೊತೆಗೆ ಈ ಸಮಾಧಿ ಸ್ಥಿತಿ ಬರುತ್ತೆ. ಸಮಾಧಿ ಸ್ಥಿತಿ ಅಂದರೆ ಸ್ಥಿತಪ್ರಜ್ಞೆ, ನಿಮ್ಮ ಅರಿವು ಸ್ಟೇಬಲ್ ಆಗುತ್ತೆ. ಯಾವಾಗ ನಿಮ್ಮ ಅರಿವು ಸ್ಟೇಬಲ್ ಆಗುತ್ತೋ ಆವಾಗ ನಿಮಗೆ ಸ್ಥಿತಪ್ರಜ್ಞೆ ಅದು ಅನುಭವಕ್ಕೆ ಬರುತ್ತೆ. ಆ ಅನುಭವಕ್ಕೆ ಬರೋ ಸ್ಥಿತಪ್ರಜ್ಞೆನೇ ನಾವು ಸಮಾಧಿ ಅಂತ ಕರಿತೀವಿ. ಸೊ ಸಹಜತೆ ಜೊತೆಗೆ ಈ ಸಮಾಧಿ ಸೇರಿಕೊಂಡಾಗ ಇದೇ ಸಹಜ ಸಮಾಧಿ. ಇದನ್ನು ನೀವು ಯಾವುದೇ ಕೆಲಸ ಮಾಡ್ತಾ ಇರಲಿ, ನಿಮ್ಮ ಜೀವನದಲ್ಲಿ ನೀವು ಸಂಸಾರಿ ಆಗಿರಲಿ, ಸನ್ಯಾಸಿ ಆಗಿರಲಿ, ಏನೇ ಮಾಡ್ತಾ ಇರಲಿ, ಯಾವುದೇ ಆ್ಯಕ್ಟಿವಿಟೀಸ್ ಮಾಡ್ತಾ ಇರಲಿ, ಆ ಆ್ಯಕ್ಟಿವಿಟೀಸ್ನ ನೀವು ಆ್ಯಸ್ ಅ ಸಾಕ್ಷಿ ಭಾವದಿಂದ ನೋಡ್ತಾ ನಿಮ್ಮ ಜೀವನದಲ್ಲಿ ಶಾಂತಿ ಆಗಿರ್ಬೋದು, ಒಂದು ಮೌನ ಆಗಿರ್ಬೋದು, ಅದನ್ನು ಅನುಭವಿಸ್ತಾ ನೀವು ಒಂದು ಸಂತೋಷದ ಅಲೆಯಲ್ಲಿ ಒಳಗಡೆಯಿಂದ, ಹೊರಗಡೆ ಅಲ್ಲ, ಹೊರಗಡೆ ಯಾವ ಥರ ನಮ್ಮ ಸಿಚುವೇಶನ್ನಲ್ಲಿ ನಾವು ಇದ್ದೀವಿ ಆ ಥರ ನಾವು ನಮ್ಮ body mind ಡಿಸೈನ್ ಆಗಿದೆ ಆ್ಯಕ್ಟ್ ಮಾಡೋಕ್ಕೆ. ನಮ್ಮ ತಲೆಯಲ್ಲಿ ಯಾವ ಇನ್ಫಾರ್ಮೇಷನ್ಗಳು ಇದೆ ಆ ಥರ ನಮ್ಮಲ್ಲಿ ಆ್ಯಕ್ಷನ್ಗಳು ಟ್ರಿಗರ್ ಆಗುತ್ತೆ. ಇವೆಲ್ಲ ತಂತಾನೆ ನಡೆಯುವಂಥ ಪ್ರೊಸೆಸ್ಸು. ಅದನ್ನು ಒಂದು ಬೇರೆ ವಿಡಿಯೋ ಮಾಡಿ ನಾನು ಕರೆಕ್ಟಾಗಿ ಹೇಳ್ತೀನಿ ನಿಮಗೆ.
ಸೊ ಇಲ್ಲೇನು ತಿಳ್ಕೊಬೇಕಾಗಿದ್ದಂದರೆ, ಏನೇ ಕೆಲಸ ಆಗಿದ್ರು ಕೂಡ ಅದು ತಾನೇ ನಡೆಯುವಂಥ ಪ್ರೊಸೆಸ್ಸು. ನಾವು ಬಾರಿ ಇಲ್ಲಿ ನಾವೇನು ಕೆಲಸ ಮಾಡ್ತಿರಲ್ಲ, ನಾವು ಬರೀ ಸಾಕ್ಷಿ ರೂಪದಲ್ಲಿ ನಾವು ಇರ್ತೀವಿ ಅಂತ ಈ ಸ್ಥಿತಿಯನ್ನು ನಾವು ರಿಯಲೈಸ್ ಮಾಡಿಕೊಂಡು ಆ ಪರ್ಸ್ಪೆಕ್ಟಿವ್ನಿಂದ ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಒಂದು ಸಹಜತೆ ಬರುತ್ತೆ, ಒಂದು ನಿರಾಳತೆ ಬರುತ್ತೆ, ಒಂದು ಎಫರ್ಟ್ಲೆಸ್ನೆಸ್ ಬರುತ್ತೆ. ನಮ್ಮ ಅರಿವು ಸ್ಟೇಬಲ್ ಆದಾಗ ಆವಾಗ ನಮಗೆ ಸಮಾಧಿ ಸ್ಥಿತಿ ಈ ಸಹಜವಾಗಿ ದೊರೆಯುವಂಥ ಪ್ರೊಸೆಸ್ ಆಗಿಬಿಡುತ್ತೆ ನಮ್ಮ ಡೈಲಿ ಜೀವನದಲ್ಲಿ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ಒಬ್ಬ ಆ್ಯಕ್ಟರ್ ಇರ್ತಾನೆ ಅಂದ್ಕೊಳ್ಳಿ, ಒಬ್ಬ ಕಲಾವಿದ, ಅವನು ಹಲವಾರು ರೋಲ್ಗಳನ್ನು ಮಾಡ್ತಾ ಇರ್ತಾನೆ. ಆ ರೋಲ್ಗಳಲ್ಲಿ ಹಲವಾರು ಸಿಚುವೇಶನ್ಗಳಿರ್ಬೋದು, ಅವನು ಎಕ್ಸ್ಪೆಕ್ಟ್ ಮಾಡದೇ ಇರೋ ಥರನೂ ಡೈರೆಕ್ಟರ್ ಬರೆದಿಟ್ಟಿರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು. ಆದರೆ ಅವನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಪ್ಪ ಅಂದರೆ ಅವನೊಬ್ಬ ಪಾತ್ರಧಾರಿ, ಅಂದರೆ ಒಬ್ಬ ಕಲಾವಿದ, ಒಬ್ಬ ಆ್ಯಕ್ಟ್ರು. ಅವ್ನಿಗೆ ಗೊತ್ತಿರುತ್ತೆ, ನಾವು ಯಾವುದೇ ರೋಲ್ ಮಾಡಿದ್ರೂ ಆ ರೋಲ್ನಲ್ಲಿ ಏನೇ ಆದ್ರೂ ಕೂಡ ಅದು ನಾನು ಮಾಡ್ತಾ ಇರಲ್ಲ, ಅದು ರೋಲ್ನಲ್ಲಿ ಹೇಗಿದೆಯೋ ಆ ಥರ ಅದು ಸಿಚುವೇಶನ್ ಹೋಗ್ತಾ ಇರುತ್ತೆ. ನಾನು ಬರೀ ಅದನ್ನು ಆ್ಯಕ್ಟ್ ಮಾಡ್ತಾ ಇರ್ತೀನಿ, ಪಾತ್ರನ ನಾನು ಧರಿಸಿ ಅದನ್ನು ಆ್ಯಕ್ಟ್ ಮಾಡ್ತಾ ಇರ್ತೀನಿ ಅಂತ. By end of the day ಅವ್ನಿಗೆ ಗೊತ್ತಿರುತ್ತೆ, ನಾನು ಬರೀ ಒಬ್ಬ ಕಲಾವಿದ ಮಾತ್ರ. ಸೊ ಅಲ್ಲಿ ಪಾತ್ರದಲ್ಲಿ ಏನೋ ಕೆಡಕಾಗಿರ್ಬೋದು, ಯಾರೋ ಸಾಯ್ಬೋದು, ಯಾರೋ ಬದುಕ್ಬೋದು, ಏನೋ ಸುಖ ಬರ್ಬೋದು, ಏನೋ ನೆಮ್ಮದಿ ಬರ್ಬೋದು, ಹಲವಾರು ಸಿಚುವೇಶನ್ಗಳನ್ನು ಫೇಸ್ ಮಾಡುವಂಥ ಬರ್ಬೋದು. ಆ ಆ್ಯಕ್ಟ್ರು ಆವಾಗ ತಲೆ ಕೆಡಿಸ್ಕೊಳ್ಳಲ್ಲ ಆ ರೋಲ್ನಲ್ಲಿ ಏನೇ ಆದ್ರೂ. ಯಾಕಂತ ಅವನಿಗೆ ಗೊತ್ತಿದೆ, ನಾನು ಒಬ್ಬ ಪಾತ್ರಧಾರಿ, ನಾನು ಬರೀ ಇದನ್ನು ಆ ಪಾತ್ರನ ನಿಭಾಯಿಸ್ತಾ ಇದ್ದೀನಿ ಅಂತ. ಅದೇ ಥರನೇ ನಮ್ಮ ಜೀವನದಲ್ಲಿ ಏನಪ್ಪ ಅಂದರೆ, ನಾವು ಎಲ್ಲರೂ ಒಂದು ಪಾತ್ರಗಳನ್ನು ಮಾಡ್ತಾ ಇರ್ತೀವಿ. ಆ ಪಾತ್ರಗಳಲ್ಲಿ ಏನೇನೋ ವಿಷಯಗಳು ಬರ್ಬೋದು, ಸಿಚುವೇಶನ್ಗಳು ಬರ್ಬೋದು, ಏನಾದರೂ ಬೇರೆ ವಿಷಯಗಳು ಆಗ್ಬೋದು, ನೆಮ್ಮದಿ ಬರ್ಬೋದು, ಸುಖ ಬರ್ಬೋದು. ಆದರೆ ನಾವು ಮರಿಬಾರ್ದು ನಮ್ಮ ನಿಜ ಸ್ವರೂಪ ಏನು ಅಂತ. ನಮ್ಮ ನಿಜ ಸ್ವರೂಪವನ್ನು ಮರೆತಾಗ ಏನಾಗುತ್ತೆ, ಒಬ್ಬ ಆ್ಯಕ್ಟರು ನಾನು ಕಲಾವಿದ ಅಂತ ಅವ್ನು ಮರ್ತು ಹೋದರೆ ಏನಾಗುತ್ತೆ, ಆ ಪಾತ್ರದೊಳಗಡೆನೆ ಅವನು ಮುಳುಗಿ ಹೋಗಿ ಆ ಪಾತ್ರದಲ್ಲಿ ಏನೇನು ಕೆಡಕಾಗುತ್ತೆ, ಒಳ್ಳೇದಾಗುತ್ತೆ, ಅವುಗಳನ್ನೆಲ್ಲ ಅನುಭವಿಸಿ ಅದನ್ನು ಅಲ್ಲೇ ಮುಳುಗೋಗ್ಬಿಡ್ತಾನೆ. ಮುಳುಗ್ ಹೋದಾಗ ಏನಾಗುತ್ತೆ, ಅವನು ನಾನೇ ಪಾತ್ರ ಆಗಿದ್ದೀನಿ, ಬರೀ ನನ್ನ ಪಾತ್ರ ಮಾತ್ರ, ಬೇರೆ ಏನೂ ವೇ ಔಟ್ ಇಲ್ಲ ಅಂತ ಅವನು ಅಂದ್ಕೊಂಡಿರ್ತಾನೆ. ಆದರೆ ಅವನ ನಿಜ ಸ್ವರೂಪ ಏನು, ಅವನು ಒಬ್ಬ ಆ್ಯಕ್ಟರ್ ಮಾತ್ರ. ಬರೀ ಸ್ವಲ್ಪ ದಿನಗಳ ಮಟ್ಟಿಗೆ ಅವನು ಆ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಾನೆ ಅಷ್ಟೇ. ಯಾವ ಥರ ಒಬ್ಬ ಕಲಾವಿದ ಪಾತ್ರನ ಬರೀ ಪಾತ್ರ ಥರನೇ ನೋಡ್ತಾನೆ, ಅದು ನಾನಲ್ಲ, ನಾನೇ ಪಾತ್ರ ಆಗಿದ್ದೀನಿ ಅಂತ ಅವನು ಅಂದ್ಕೊಳ್ಳಲ್ಲ. ಯಾಕಂದರೆ ಎಂಡ್ ಆಫ್ the day ಅವನಿಗೆ ನಿಜ ಗೊತ್ತಿರುತ್ತೆ, ನಾನು ಒಬ್ಬ ಕಲಾವಿದ, ಬರೀ ಅದನ್ನು ಪಾತ್ರನ ನಿರ್ವಹಿಸ್ತಾ ಇದ್ದೀನಿ, ಆ ಪಾತ್ರದಲ್ಲಿ ಏನೇ ಕೆಡಕಾಗಿದ್ರೂ ಅದು ನನಗೇನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಅದೇ ಥರನೇ ನಮ್ಮ ನಿಜ ಸ್ವರೂಪವನ್ನು ನಾವು ಅರ್ತಿದ್ರೆ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಏನೇ ಸುಖ ಬರಲಿ, ದುಃಖ ಬರಲಿ, ಏನೇ ಆಗ್ತಾ ಇರಲಿ, ಆದರೆ body mind ಪ್ರಕಾರ ಏನೇನು ಪ್ರೊಸೆಸ್ ನಡೀತಾ ಇರುತ್ತೆ ಅದು ನಡೀತಾ ಇರುತ್ತೆ. ನಾವು ಬರೀ ಸಾಕ್ಷಿ ಭಾವದಿಂದ ನಾವು ಆ ಪರ್ಸ್ಪೆಕ್ಟಿವ್ ಮೂಲಕ ನಾವು ಜೀವನವನ್ನು ನಡೆಸ್ತಾ ಇರ್ತೀವಿ. ಆವಾಗ ನಮಗೆ ಒಂದು ಒಳಗಡೆ ನೆಮ್ಮದಿ ಇರುತ್ತೆ, ಒಂದು ಆನಂದ ಇರುತ್ತೆ. ಅದೇ ಸಹಜ ಸಮಾಧಿ. ಈ ಸಹಜ ಸಮಾಧಿ ಅಂದರೆ ನೀವೆಲ್ಲ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತಾ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬಂದು ನೀವು ಕಮೆಂಟ್ ಮಾಡ್ಬೋದು. ಸೊ ಈ ಸತ್ಯದ ಹಾದಿಯಲ್ಲಿ ನಾವು ಮುಂದೆ ಹಾಗೆ ನಡೀತಾ ಹೋಗೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.